ನಾವು ಉಗ್ರವಾದಂಥ ಹೋರಾಟಕ್ಕೆ ಹೋಗೋ ಮಾತು ಗ್ಯಾರಂಟಿ ಅಂತ ಅಂದ್ರೆ ರೈತರಿಗೆ ಮಾಡೋ ದ್ರೋಹ ತಾನೇ ಇದು. ನಾವು ಅದು
ಮೂರು ತಿಂಗಳಾಗಿದೆ ಇವತ್ತಿಗೆ ಸರ್ಕಾರ ಅದನ್ನು ಆದೇಶವನ್ನು ಹೊರಡಿಸೋದಕ್ಕೆ ಡಿ
ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಳಿಸ್ಕೋಬೇಕು ಅಂತೇಳಿ
ಭೂಸ್ವಾಧೀನ ರದ್ದಾದ ಡಿನೋಟಿಫಿಕೇಶನ್ ಆರ್ಡರ್ ಬರಲೇಬೇಕು. ಭೂಸ್ವಾಧೀನ ರದ್ದಾದ ಡಿನೋಟಿಫಿಕೇಶನ್ ಆರ್ಡರ್ ಬರಲೇಬೇಕು. ರೈತರನ್ನು ವಂಚಿಸುವ ಸರ್ಕಾರಕ್ಕೆ ಧಿಕ್ಕಾರ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು ಸೇರಿ ಚನ್ನರಾಯಪಟ್ಟಣ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಹಿಂಪಡಿತಾ ಇದ್ವಿ, ಅದನ್ನು ಕೈ ಬಿಟ್ಟಿದ್ದೀವಿ ಅಂತೇಳಿ ಏನೋ ಒಂದು ಅನೌನ್ಸ್ ಮಾಡಿದರು. ಮೂರು ತಿಂಗಳಾಗಿದೆ ಇವತ್ತಿಗೆ, ಅಂದರೆ ನಿನ್ನೆಗೆ ನಿನ್ನೆಗೆ ಮೂರು ತಿಂಗಳಾದರೂ ಸಹ ಸರ್ಕಾರ ಅದನ್ನು ಆದೇಶವನ್ನು ಹೊರಡಿಸೋದಕ್ಕೆ, ಡಿನೋಟಿಫಿಕೇಷನ್ನ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಜೊತೆಗೆ ನಾಳೆ ಏನು ಈ ಒಂದು ಮೊದಲನೇ ಹಂತದ ಕೈಗಾರಿಕಾ ಪ್ರದೇಶ ಹರಳೂರು ಕೈಗಾರಿಕಾ ಪ್ರದೇಶಕ್ಕೆ ಏನು ಒಂದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಕೈಗಾರಿಕೆ ಮಂತ್ರಿಗಳಾದಂಥ ಎಂ ಬಿ ಪಾಟೀಲ್ ಅವರು, ಉಸ್ತುವಾರಿ ಮಂತ್ರಿಗಳು ಸಹ ಬರ್ತಾ ಇದ್ದಾರೆ. ಅವರು ಸಹ ನಾಳೆ ಆ ಒಂದು ಭೂಮಿ ಪೂಜೆ ಮತ್ತು ಆ ಒಂದು ಗಿಡ ನೆಡುವ ಕಾರ್ಯಕ್ರಮದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಈ ಕೂಡಲೇ ಏನು ಚನ್ನರಾಯಪಟ್ಟಣದ ಏನು ಭೂಸ್ವಾಧೀನ ಪ್ರಕ್ರಿಯೆ ಬಗ್ಗೆ ಅವರು ಸಹ ಸರ್ಕಾರದ ಭಾಗವಾಗಿ ಅವರು ಇದನ್ನು ಕೂಡಲೇ ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾವು ತಿಳಿಸೋದಕ್ಕೆ ಬಯಸ್ತಾ ಇದ್ದೇವೆ.
ಜುಲೈ ಹದಿನೈದನೇ ತಾರೀಕು ಹೇಳಿರುವಂಥ ಮಾತಿದೆಯಲ್ಲ, ಈ ಭೂ ಸ್ವಾಧೀನವನ್ನು ಸಂಪೂರ್ಣವಾಗಿ ನಾವು ರದ್ದುಪಡಿಸಿದ್ದೇವೆ ಅಂತಲೇ ಮಾತು ಹೇಳಿದ್ದಾರೆ. ಅದಾದ ನಂತರ ಯಾರು ವಾಲಂಟಿಯರ್ ಕೊಡೋರಿದ್ರೆ ಅವ್ರ ಭೂಮಿನ ತಗೋತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಅವ್ರ ಮಾತಿನ ಮೇಲೆ, ಅವರು ಮಾತಾಡಿರುವ ಮಾತಿನ ಮೇಲೆ ಆದೇಶ ಆಗಬೇಕು ಅನ್ನೋದೇ ನಮ್ಮ ಒತ್ತಾಯ. ಈಗಾಗಲೇ ನಾವು ಕಡಿಮೆ ಕಾಲಾವಧಿ ಕಾತಿಲ್ಲ, ಅವ್ರು ಏಳೇ ಮೂರು ತಿಂಗಳಾಗಿದೆ, ನಿನ್ನೆಗೆ ಮೂರು ತಿಂಗಳು ಕಳೆದಿದೆ. ಆ ಕಾರಣಕ್ಕಾಗಿ ಇವತ್ತು ಅವರನ್ನು ಮತ್ತೆ ನಾವು ನೆನಪಿಸ್ತಾ ಇದ್ದೇವೆ. ನೀವು ಆಡಿರುವಂಥ ಮಾತುಗಳನ್ನು ನಡೆಸ್ ಏನು ಉಳಿಸ್ಕೊಂಡು ಮಾತಿಗೆ ತಪ್ಪದ ಮುಖ್ಯಮಂತ್ರಿ ಅನ್ನೋ ಮಾತನ್ನು ಉಳಿಸ್ಕೊಳ್ಳಿ ಅನ್ನೋದನ್ನು ನಾವು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಒತ್ತಾಯ ಮಾಡ್ತಿದ್ದೀವಿ. ಅದ್ರ ಜೊತೆಯಲ್ಲಿ ಮಾನ್ಯ ಮುನಿಯಪ್ಪನವ್ರಿಗೆ ನಾವು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಸನ್ಮಾನ್ಯ ಮುನಿಯಪ್ಪನವರೇ, ನಿಮ್ಮ ನೇತೃತ್ವದಲ್ಲಿ ಅವತ್ತು ನಿಮ್ಮ ಉಪಸ್ಥಿತಿಯಲ್ಲೇ ಈ ಮುಖ್ಯಮಂತ್ರಿಗಳು ಈ ಆದೇಶ ಮಾಡಿದ್ದಾರೆ. ನೀವು ಈ ಭಾಗದ ಶಾಸಕರಾಗಿ, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿ ಕೂಡಲೇ ಈ ಆದೇಶವನ್ನ ಹೊರಡಿಸ್ಲಿಕ್ಕೆ ತಾವು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡಿ ಕೂಡಲೇ ಈ ಆದೇಶ ಪತ್ರವನ್ನು ಕೊಡಬೇಕು ಅಂತೇಳಿ ಮುನಿಯಪ್ಪನವರಲ್ಲೂ ಒತ್ತಾಯ ಮಾಡ್ತಿದ್ದೇವೆ. ಅದೇ ರೀತಿ ನಾಳೆ ಬರುವಂಥ ಎಂ ಬಿ ಪಾಟೀಲ್ ಅವ್ರಿಗೆ ನಾವು ಅವರ ಮರ್ತಿರ್ಬಹುದು. ಅದನ್ನು ನಾವು ಮತ್ತೆ ಎಚ್ಚರಿಸುವ ಮುಖಾಂತರ ಇದು ಅಂತಿಮ ರೀತಿಯ ನಮ್ಮ ಮನವಿ. ಇದಕ್ಕೂ ನೀವೇನಾದರೂ ಮನ್ನಣೆ ಕೊಡದೆ ಹೋದರೆ ಈಗಾಗಲೇ ನಮ್ಮ ಮೇಡಮ್ ಅವರು ಹೇಳಿದಾಗೆ ನಮ್ಮ ಹೋರಾಟವನ್ನು ನಾವು ಬೇರೆ ರೀತಿಯ ಬೇರೆ ದಿಕ್ಕಿಗೆ ತಗೊಂಡೋಗ್ತೀವಿ ಅನ್ನೋ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಆ ಕಾರಣಕ್ಕಾಗಿ ನಾಳೆ ಎಂ ಬಿ ಪಾಟೀಲ್ ಅವರನ್ನ ಮತ್ತೆ ಮೊನ್ನೆ ಉಸ್ತುವಾರಿ ಮಂತ್ರಿಗಳನ್ನು ನಾವು ಭೇಟಿ ಮಾಡಿ ಅವರು ಆಡಿರುವ ಮಾತುಗಳನ್ನು ನೆನಪಿಸುವಂಥ ಕೆಲಸವನ್ನ ನಮ್ಮ ಎಲ್ಲ ರೈತ ಮುಖಂಡರುಗಳು ಸೇರಿ ನಾಳೆ ನಾವು ಅರಳೂರಲ್ಲಿ ಅವರನ್ನು ಭೇಟಿ ಮಾಡಬೇಕು ಅನ್ನೋ ಉದ್ದೇಶ ನಾವು ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಏನೋ ಹತ್ತೊಂಬತ್ತನೇ ತಾರೀಕು ದೊಡ್ಡಬಳ್ಳಾಪುರಕ್ಕೆ ಬರ್ತಿದ್ದಾರೆ. ಆ ದೊಡ್ಡಬಳ್ಳಾಪುರಕ್ಕೆ ಬರೋಷ್ಟರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಡಿನೋಟಿಫಿಕೇಶನ್ ಆದೇಶವನ್ನು ಹೊರಡಿಸ್ಕೊಂಡು ಈ ಜಿಲ್ಲೆಗೆ ಬಂದು, ಇದು ಬರೀ ಚನ್ನರಾಯಪಟ್ಟಣದ ಹೋರಾಟ ಆಗಿ ರೂಪ ಇಲ್ಲಿ ಉಳಿದಿರಲಿಲ್ಲ, ಯಾಕಂದ್ರೆ ಇಡೀ ಜಿಲ್ಲೆಯ ಎಲ್ಲ ಜನರು ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ಅದರಿಂದ ನಾಳೆ ದೊಡ್ಡಬಳ್ಳಾಪುರದಲ್ಲಿ ಬಂದಾಗ ಬರೋಷ್ಟ್ರೊಳಗಡೆ ಈ ಆದೇಶವನ್ನು ಹೊರಡಿಸಿ ಈ ಜಿಲ್ಲೆಗೆ ಬರಬೇಕು. ಆ ಮೂಲಕ ಮುಖ್ಯಮಂತ್ರಿಗಳನ್ನು ನಾವು ಸ್ವಾಗತಿಸ್ತೇವೆ. ಅದು ಈ ಜಿಲ್ಲೆಗೆ ಕೊಡುವಂಥ ಬಹುದೊಡ್ಡ ಗೌರವ, ರೈತ ಕುಲಕ್ಕೆ ಕೊಡುವ ದೊಡ್ಡ ಗೌರವ. ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಳಿಸ್ಕೋಬೇಕು ಅಂತೇಳಿ ನಾವು ಈ
ಭೂ ಸ್ವಾಧೀನನ ಕೈ ಬಿಡ್ತಾ ಇದ್ದೀವಿ ಅಂತ ಸಿ ಎಂ ಅವರು ಕೂಡ ಹೇಳಿದ್ರು. ಮೂರನೇ ತಿಂಗಳು ನಾಳೆಗೆ, ನೆನ್ನೆಗೆ, ಇವತ್ತಿಗೆ ಆ ಮೂರು ತಿಂಗಳು ಮುಗಿದು ಆಗಿದೆ. ಇವತ್ತಿಗೂ ನಾವು ಆ ರದ್ದತಿ ಮಾಡಿದಂಥ ಒಂದು ಆದೇಶನ ಕೊಡಿ ಅಂತ ಕೇಳೋ ಪರಿಸ್ಥಿತಿ ಬಂದಿದೆ ಅಂತ ಅಂದರೆ ಇದೊಂದು ರೀತಿ ಸೇಡ್ ತೀರ್ಸ್ಕೊಳ್ಳೋ ಆಟನೇ ಅಲ್ವಾ ಇದು? ರೈತರ ಮೇಲೆ ಒಂದು ಹಠಕ್ಕೆ ಬಿದ್ದ ರೀತಿ ಒಳಗಡೆಗೆ ಏನೋ ಅವರು ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದ್ರು, ಅವ್ರಿಗೆ ಪಾಠ ಕಲ್ಸೋಣ ಅಂತ ಹೇಳಿ ಅವರು ಒಂದು ನಿರ್ಧಾರ ತಗೊಂಡ ರೀತಿ ಒಳಗಡೆಗೆ ಕಾಣ್ತಾ ಇಲ್ವಾ? ಇದು ಸರಿಯಲ್ಲ, ಇದು ನಿಜವಾಗ್ಲೂ ಕೂಡ ಖಂಡನಾರ್ಹ. ರೈತರನ್ನ ಈ ಬಗೆಯಾಗಿ ನಡೆಸ್ಕೊಳ್ಳೋ ಅಂಥದ್ದು ಸರ್ಕಾರಕ್ಕೆ ಯೋಗ್ಯ ಅಲ್ಲ. ಮತ್ತೊಂದ್ಸಲ ನಾವು ತೀವ್ರವಾದಂಥ ಹೋರಾಟಕ್ಕೆ ಹೋಗ್ಬೇಕಾಗ್ತದೆ. ಇಡೀ ರಾಜ್ಯದ ರೈತರು ಮತ್ತೆ ದೇವನಹಳ್ಳಿ ಕಡೆಗೆ ಬರಬೇಕಾಗ್ತದೆ, ಅಥವಾ ಬೆಂಗಳೂರು ಕಡೆಗೆ ಒಂದು ದೊಡ್ಡ ಕಾರ್ಯಕ್ರಮ ಹಾಕೊಂಡು ಹೋಗ್ಬೇಕಾಗ್ತದೆ.